ಹಾಯ್ ಸ್ನೇಹಿತರ, ಜೈ ಹಿಂದ್ ಎಲ್ಲ ನನ್ನ ಸ್ನೇಹಿತರಿಗೆ. ಏನಪ್ಪ ಅಂತಂದ್ರೆ, ಇವತ್ತಿನ ನಾನು ಹೇಳ್ತಿರ್ತಕ್ಕಂಥ ಈ ಟಾಪಿಕ್ ಏನಿದೆ, ಈ ವಿಡಿಯೋ ಏನಿದೆ ಅಪ್ಪ ಅಂತಂದ್ರೆ, ಆಸಾಮ್ ರೈಫಲ್ಸ್. ಆಸಾಮ್ ರೈಫಲ್ಸಲ್ಲಿ ಸೆವೆನ್ ಸಿಸ್ಟರ್ಸ್ ಅಂದರೆ ಆಸಾಮ್ ರಾಜ್ಯದಲ್ಲೇ ಮಾತ್ರ ಡ್ಯೂಟಿಯನ್ನು ಮಾಡ್ತಿರ್ತಕ್ಕಂಥ ಇದು ಒಂದು ಪ್ಯಾರಾಮಿಲಿಟರಿ ಫೋರ್ಸಸ್ನಲ್ಲಿ ಆಸಾಮ್ ರೈಫಲ್ ಅಂತ ಹೇಳಿ. ಇದ್ರದ್ದು ಮಾಹಿತಿಗಳು ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ಇಯರ್ಲಿ ವರ್ಷ ವರ್ಷ ರಿಕ್ರೂಟ್ಮೆಂಟ್ ಆಗ್ತಾ ಇರ್ತೈತಿ. ಟ್ರೇಡ್ಸ್ಮನ್, ಅದರಲ್ಲಿ officer, clerk, assistant, laboratory assistant ಅಂತ ಹೇಳಿ ಸಾಕಷ್ಟು ಹುದ್ದೆಗಳನ್ನ ಇದರಲ್ಲಿ ಕರೀತಾ ಇರ್ತಾರೆ. ಅಪ್ಲಿಕೇಶನ್ನ ಈಗಾಗಲೇ ಸ್ಟಾರ್ಟ್ ಆಗಬೇಕಾಗಿತ್ತು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ಮತ್ತು ಯಾವಾಗ ಆಗಬಹುದು, ಇದಕ್ಕೆ ಯಾರಾದರೂ ನೀವು ಪ್ರಿಪ್ರೇಷನನ್ನು ಮಾಡ್ತಾ ಇದ್ರಿ, ಯಾಕೆ ಇನ್ನೂ ಗೊತ್ತಿಲ್ಲ ಇದ್ರ ಬಗ್ಗೆ. ಅಸ್ಸಾಂ ರೈಫಲ್ಸ್ ಅಂದ್ರೇ ನಮ್ಗೆ ಗೊತ್ತಿಲ್ಲ. ಇದರಲ್ಲೇ ಪ್ರೈವೇಟ್ ಆದಂಥ ಸಪ್ರೇಟಾಗಿ ಹುದ್ದೆಗಳನ್ನ ಕರಿತಿದಾರ ಅಂತ ಹೇಳ್ಸಂದ ಅದು ಕೂಡ ಯಾರಿಗಾದರೂ ನಿಮ್ಗೆ ಗೊತ್ತು ಇರಲಿಲ್ಲಪ್ಪ ಅಂದರೆ, ಆ ಮಾಹಿತಿಯನ್ನು ನಿಮ್ಗೆ ಅಚ್ಚುಕಟ್ಟಾಗಿ ಆ ಮಾಹಿತಿಯನ್ನು ನಾನು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಯಾಕಪ್ಪ ಅಂದ್ರೆ ಅದರದ್ದು ಸೆಲೆಕ್ಷನ್ ಪ್ರೊಸೆಸ್ ಎಲ್ಲಿರ್ತೈತಿ, ಎಷ್ಟೋ ಜನ ಇದರಲ್ಲಿ ವಿಡಿಯೋನ ನೋಡ್ತಿರ್ತಕ್ಕಂಥವ್ರು ಎಷ್ಟೋ ಜನ ಟ್ರೈ ಕೂಡ ಮಾಡಿದ್ರಿ, ಅಲ್ಲಿ ಹೋಗಿ ಫಿಸಿಕಲ್ ಕ್ವಾಲಿಫೈ ಆಗಿ ಟ್ರೇಡ್ ಟೆಸ್ಟ್ನಲ್ಲಿ ಕೂಡ ಫೇಲ್ ಆಗಿ ಬಂದಿದ್ರಿ. ಯಾಕೆ ಫೇಲ್ ಆಗ್ತಿದ್ರಿ, ಅದರಲ್ಲಿ ಯಾವ ಥರ ಹೆವಿಯೆಸ್ಟ್ ಟಫ್ ಇರುತ್ತೆ ಅಂತ ಹೇಳ್ಸಂದ ಅದನ್ನು ಕೂಡ ನಾನು ನಿಮಗೆ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ. ನಿಮ್ಗೆ ಸಾಕಷ್ಟು ಜನ ಫ್ರೆಂಡ್ಸ್ ಕೂಡ ಹೇಳ್ತಿರ್ಬೋದು, ಅಲ್ಲಿ ಹೋಗಿ ದುಡ್ಡು ವೇಸ್ಟ್ ಅಂತ ಹೇಳ್ಸಂದ. ದುಡ್ಡು ವೇಸ್ಟ್ ಅದಕ್ಕೇನು ಸಂಬಂಧ ಇಲ್ಲ. ಯಾರು ಅದಕ್ಕೆ ಪ್ರಯತ್ನ ಅದ್ರ ತಕ್ಕಂಗೆ ಪ್ರಾಕ್ಟೀಸ್ ಪರ್ಫೆಕ್ಟನ್ನು ಮಾಡ್ತಾರ, ಅವರು ಸೆಲೆಕ್ಷನ್ ಆಗೇ ಆಗ್ತಾರ. ನನಗೆ ಪರಿಚಯ ಇದ್ದಂಥವ್ರು ಕೂಡ ಈಗಾಗಲೇ ಸೆಲೆಕ್ಟ್ ಕೂಡ ಆಗಿದ್ದಾರೆ, ಟ್ರೈನಿಂಗ್ ಕೂಡ ಮಾಡ್ತಾ ಇದ್ದಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ಇದಕ್ಕೆ ಯಾರಾದರೂ ನೀವು ಟ್ರೈ ಮಾಡಬೇಕು. ಅಸ್ಸಾಂ ರೈಫಲ್ಸ್ ಬಗ್ಗೆ ಭಾಳಷ್ಟು ಜನ ಕೇಳ್ತಾ ಇರ್ತೀರಿ, ಕ್ಲರ್ಕ್ ಯಾವಾಗ ಕರೀತಾರ, ಟ್ರೇಡ್ಮನ್, ಕುಕ್ಕು, ಇದರಲ್ಲಿ ಯಾವಾಗ ಕರೀತಾರೆ ನಮ್ಗೆ, ಪ್ಲಂಬರ್, ಇದರಲ್ಲಿ ಸಾಕಷ್ಟು ಹುದ್ದೆಗಳನ್ನ ಕರಿತಿರ್ತಾರೆ. ಅದನ್ನ ಯಾವಾಗ ಅಪ್ಲಿಕೇಶನ್ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ಪ್ರಿಪ್ರೇಷನನ್ನು ಯಾವ ಥರ ಮಾಡಬೇಕು, ಅದರದ ಟ್ರೇಡ್ ಟೆಸ್ಟ್ ಏನಿರ್ತೈತಿ, ಪ್ರತಿಯೊಂದು ಕಮೆಂಟ್ ವಿಡಿಯೋನ ಹಾಕಿದರೆ ಅಸ್ಸಾಂ ರೈಫಲ್ ಬಗ್ಗೆ ಒಬ್ಬರಿಲ್ಲ ಒಬ್ಬರ ಕಮೆಂಟನ್ನು ಹಾಕಿ ಹಾಕಿದ್ರಿ. ಆ ಮಾಹಿತಿಯನ್ನು ನಿಮ್ಗೆ ಕ್ಲಿಯರಾಗಿ ತಿಳಿಸ್ಕೊಡ್ಬೇಕಂತ ಹೇಳ್ಸಿಂದ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಈ ವಿಡಿಯೋನ ಪೂರ್ತಿ ನೀವು ಎಂಡ್ ಮಟ್ಟ ನೋಡ್ಕೊಂಡ್ರೆ ನಿಮ್ಗೆ ಸಂಪೂರ್ಣವಾದಂಥ ಮಾಹಿತಿ ಕೂಡ ಇಲ್ಲಿ ನಿಮ್ಗೆ ಗೊತ್ತಾಗುತ್ತೆ. ಏನಪ್ಪಾ ಅಂತಂದ್ರೆ, ಅಸ್ಸಾಂ ರೈಫಲ್ಸ್ ಅಂತ ಹೇಳ್ಸಂದ SSC GDಯಲ್ಲಿ ಕೂಡ ಕರಿತಿರ್ತಾರ. ಅದು ಓನ್ಲಿ GD. ಯಾಕಂದ್ರೆ BSF, CRPF, ITBP ಇವೇನು ಸಪ್ರೇಟ್ ಆದಂಥ ಪ್ಯಾರಾಮಿಲಿಟರಿ ಫೋರ್ಸ್ನಲ್ಲಿ ಇದಾವಲ್ಲ, ಅದರಲ್ಲಿ ಕೂಡ ಅಸ್ಸಾಂ ರೈಫಲ್ನಲ್ಲಿ ಅದರಲ್ಲಿ ಯಾವ ಥರ ಟ್ರೇಡ್ಸ್ಮನ್ ಹುದ್ದೆಗಳ, ಟೆಕ್ನಿಕಲ್ ಮತ್ತು ಟ್ರೇಡ್ಸ್ಮನ್ ಹುದ್ದೆಗಳಂತ ಹೇಳಿ ಕರೀತಾರಲ್ಲ, ಇದರಲ್ಲಿ ಕೂಡ ಸಪ್ರೇಟ್ ಆಗಿ ಟೆಕ್ನಿಕಲ್ ಆ್ಯಂಡ್ ಟ್ರೇಡ್ಸ್ಮನ್ ಅಂತ ಹೇಳಿ ಹುದ್ದೆಗಳನ್ನ ಕರೀತಾರ. ಈ ಹುದ್ದೆಗಳಿಗೆ ಯಾರು ಎಷ್ಟು ಹೈಟ್ ಬೇಕಾಗುತ್ತಾ, ಸೆಲೆಕ್ಷನ್ ಯಾವ ಥರ ಇರ್ತೈತಿ, ಟ್ರೇಡ್ ಟೆಸ್ಟ್ ಹೆಂಗೆ ಇರ್ತೈತಿ ಅಂತ ಹೇಳಿ ನಿಮ್ಗೆ ಕ್ಲಿಯರಾಗಿ ಹೇಳ್ತಾ ಹೋಗ್ತೀನಿ ಅನ್ಕೊಳ್ರಿ.
ಇದರಲ್ಲಿ ಅಪ್ಲಿಕೇಶನ್ನ ಮಾರ್ಚ್, ಯಾಕಂದ್ರೆ ಇಲೆಕ್ಷನ್ ಟೈಮಿಂಗ್ ಬಂತು. ಇಲೆಕ್ಷನ್ ಟೈಮಿಂಗ್ ಬಂತಪ್ಪ ಅಂದ್ರೆ ಹಂಗೆ ನೋಟಿಫಿಕೇಶನ್ ಮಾಡೇ ಮಾಡ್ತಾರ. ಅದು ಈ ಸದ್ಯ ನೋಟಿಫಿಕೇಶನ್ ಆಗೋ ಚಾನ್ಸಸ್ ಬಹಳ ಐತಿ. ನೋಟಿಫಿಕೇಶನ್ ಆಯ್ತಪ್ಪ ಅಂದ್ರೆ ಆವಾಗ ನೀವು ಪ್ರಿಪ್ರೇಷನ್ ಮಾಡಾಕತ್ತೀರಪ್ಪ ಅಂದ್ರೆ ಸಾಧ್ಯ ಇಲ್ಲ. ಯಾಕಂದ್ರೆ ನೋಟಿಫಿಕೇಶನ್ ಅಪ್ಲಿಕೇಶನ್ ಹಾಕಿದ ಒಂದು ತಿಂಗಳಿಗೆ ನಿಮ್ಗೆ ಫಿಸಿಕಲನ್ನು ಕರೆದು ಬಿಡ್ತಾರೆ. ಅಸ್ಸಾಂ ರೈಫಲ್ಸ್ ಬಹಳ ಅಂದ್ರೆ ಬಹಳ ಸ್ಪೀಡ್ ಪ್ರೊಸೆಸ್. 4 ಬೇಡ, 3-4 ತಿಂಗಳದಾಗ ಫೈನಲಿ ಜಾಯ್ನಿಂಗನ್ನು ಮಾಡ್ಕೋತಾರ, ಅಷ್ಟು ಸ್ಪೀಡ್ ಇರ್ತೈತಿ. ನೀವು ಯಾರಾದರೂ ಅದ್ರ ಬಗ್ಗೆ ಟ್ರೈ ಮಾಡ್ಬೇಕು ಅನ್ಕೊಂಡಿದ್ರೆ ಈ ಪ್ರಿಪ್ರೇಷನನ್ನು ಕಂಟಿನ್ಯೂ ಆಗಿ ಇಟ್ಕೊಳ್ರಿ. ಏನಪ್ಪಾ ಅಂತಂದ್ರೆ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಸ್ಟಾರ್ಟ್ ಆಯ್ತಪ್ಪ ಅಂತಂದ್ರೆ ನಾನು ಅದನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಅಪ್ಲಿಕೇಶನನ್ನು ಯಾವ ಥರ ಹಾಕಬೇಕು, ಡಾಕ್ಯುಮೆಂಟ್ಗಳು ಏನೇನು ಬೇಕಾಗ್ತಾವ ಅಂತೇಳಿ ಸ್ಟಾರ್ಟ್ ಆತಂದ್ರೆ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ನೋಡ್ಕೊಳ್ರಿ, ಏನಪ್ಪಾ ಅಂತಂದ್ರೆ ಇದಕ್ಕೆ ಡಾಕ್ಯುಮೆಂಟ್ಗಳು ಏನೇನು ಬೇಕಾಗುತ್ತೆ, ಸೆಲೆಕ್ಷನ್ ಆಗ್ಬೇಕಿದ್ರಲ್ಲಿ 100% ನಾನು ಸೆಲೆಕ್ಷನ್ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಅನ್ನೋದನ್ನು ನಾನು ಅಷ್ಟನ್ನು ನಿಮ್ಗೆ ತಿಳಿಸ್ಕೊಡ್ತೀನಿ. ಏನಪ್ಪಾ ಅಂತಂದ್ರೆ ಅಪ್ಲಿಕೇಶನ್ ಸ್ಟಾರ್ಟ್ ಆದ ನಂತರ ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ ಇರ್ತೈತೆ. ಆನ್ಲೈನ್ ಮುಖಾಂತರ ಅಪ್ಲಿಕೇಶನ್ಗಳನ್ನು ಹಾಕ್ಕೊಳ್ರಿ. ಅಪ್ಲಿಕೇಶನ್ ಹಾಕುವಾಗ ನೀವೇನಾದರೂ SLC ಮೇಲೆ ಕುಕ್ ಪೋಸ್ಟ್, ಅದರಲ್ಲಿ ಟ್ರೇಡ್ಸ್ಮನ್ ಹುದ್ದೆಗಳಂತ ಹೇಳಿ ಕರೀತಾರ. ಆ ಹುದ್ದೆಗಳಿಗೆ ಹಾಕುವವರು ಯಾರಾದರೂ ಇದ್ರಪ್ಪ ಅಂತಂದ್ರೆ ನೀವು ಯಾವ ಟ್ರೇಡಿಗೆ ಹಾಕ್ತೀರಿ, ಅದರಲ್ಲಿ ಸಾಕಷ್ಟು ಹುದ್ದೆಗಳದಾವೆ. ಅದರಲ್ಲಿ ಯಾವ ಟ್ರೇಡಿಗೆ ಹಾಕ್ತೀರಿ ನೋಡ್ರಿ, ಆ ಟ್ರೇಡ್ದ ನಿಮ್ಗೆ ನಾಲೆಜ್ ಇರಲೇಬೇಕು. ಆ ಟ್ರೇಡ್ ಬಗ್ಗೆ ನಿಮ್ಗೆ ನಾಲೆಜ್ ಇರಲೇಬೇಕಾಗುತ್ತೆ. PUC ಮೇಲೆ ಕೂಡ ಇರ್ತೈತಿ, ಸೈನ್ಸ್ ಮೇಲೆ. ITIದವರಿಗೆ ಭಾಳಷ್ಟು ಅವಕಾಶ ಐತಿ ಇದರಲ್ಲಿ. ಯಾರಾದರೂ ನೀವು ITI ಮುಗಿಸಿದ್ರೆ ಅವರಿಗೆ ಭಾಳಷ್ಟು ಅವಕಾಶ ಐತಿ. ಮತ್ತು ಏನಾದರೂ ಡಿಗ್ರಿ ಮುಗಿಸಿದವರಿಗೆ ಕೂಡ ಅವಕಾಶ ಐತಿ. BE engineering ಮುಗಿಸಿದವರಿಗೆ, ಪ್ರತಿಯೊಬ್ಬರಿಗೆ ಇದರಲ್ಲಿ ಟೆಕ್ನಿಕಲ್ ಅಂತ ಇದೆಲ್ಲ, ಟೆಕ್ನಿಕಲ್ ಇದ್ದವರಿಗೆ ಅದು technical post, BE engineering, ITI, science ಮುಗಿದವರಿಗೆ ಅದು ಅವಕಾಶ ಐತಿ. ಟ್ರೇಡ್ಸ್ಮನ್ ಅಂತ ಏನಿದೆಯಲ್ಲ, SLC ಮುಗಿದವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟ್ ನಿಮ್ಮ ಹತ್ರ 3 ವರ್ಷ ತೆಗೆದು ಇಟ್ಕೊಳ್ರಿ. ಪ್ರತಿಯೊಂದಕ್ಕೂ ಕೂಡ 3 ವರ್ಷ ಎಕ್ಸ್ಪೀರಿಯನ್ಸ್ ಸರ್ಟಿಫಿಕೇಟನ್ನು ಕೇಳೇ ಕೇಳ್ತಾರ. ಏನಪ್ಪ ಅಂತಂದ್ರೆ ಅಪ್ಲಿಕೇಶನ್ ಹಾಕೊಳ್ತೀರಿ. ಅಪ್ಲಿಕೇಶನ್ ಹಾಕಿದ ನಂತರ ನೆಕ್ಸ್ಟ್ ಅಡ್ಮಿಟ್ ಕಾರ್ಡ್ ಬಿಡ್ತಾರೆ. ಒಂದು ತಿಂಗಳು ಲಾಸ್ಟ್, ಒಂದು ತಿಂಗಳು ಅಥವಾ 15 ದಿನದ ಒಳಗಡೆ ನಿಮ್ಗೆ ಅಡ್ಮಿಟ್ ಕಾರ್ಡನ್ನು ರಿಲೀಸ್ ಮಾಡ್ತಾರೆ. ಆನ್ಲೈನ್ ಮುಖಾಂತರ ನಿಮ್ಗೆ ಅಡ್ಮಿಟ್ ಕಾರ್ಡ್ ಬರ್ತೈತಿ. ಅಡ್ಮಿಟ್ ಕಾರ್ಡ್ ಬಂದ ತಕ್ಷಣ ನಿಮ್ಮ ಅಡ್ಮಿಟ್ ಕಾರ್ಡನ್ನು ಡೌನ್ಲೋಡ್ ಮಾಡ್ಕೊಂಡು ಫಸ್ಟ್ಗೆ ನಿಮ್ಗೆ ಫಿಸಿಕಲ್ ಇರ್ತೈತಿ. ಏನಿರ್ತಪ್ಪ ಅಂತಂದ್ರೆ ಇದರಲ್ಲಿ ಅಸ್ಸಾಂ ರೈಫಲ್ಸ್ನಲ್ಲಿ ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಯಾವ ಥರಪ್ಪ ಅಂತಂದ್ರೆ ಇದರಲ್ಲಿ ಫಿಸಿಕಲ್ 5 ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ. ಯಾವುದೇ ಒಂದು ಟ್ರೇಡ್ ಹಾಕ್ಲಿಕ್ಕೆ ಪರವಾಗಿಲ್ಲ, 5 ಕಿಲೋಮೀಟರ್ ರನ್ನಿಂಗ್ ಇರ್ತೈತಿ. ಅಲ್ಲೇ ಆದಂಥ ಸೆವೆನ್ ಸಿಸ್ಟರ್ಸ್ ಅಸ್ಸಾಂದಲ್ಲೇ ನಾಗಾಲ್ಯಾಂಡ್, ದಿಮಾಪುರ್ ಈ ಥರ ಸೆಂಟರ್ಗಳದಾವು. ಆ ಸೆಂಟರ್ಗಳಲ್ಲಿ ನಿಮ್ಮ ಫಿಸಿಕಲ್ ಇರ್ತೈತಿ. ಫಿಸಿಕಲ್ ಒಂದು ಸ್ವಲ್ಪ ಹಾರ್ಡ್ ಪ್ರಾಕ್ಟೀಸ್ ಮಾಡಲೇಬೇಕಾಗುತ್ತೆ. 5 ಕಿಲೋಮೀಟರ್ 24 ನಿಮಿಷ ಟೈಮಿಂಗ್ ಇರ್ತೈತಿ. ಫಿಸಿಕಲ್ ನೋಡ್ಕೊಳ್ರಿ. ಹೈಟ್ ಎಷ್ಟಪ್ಪ ಅಂತಂದ್ರೆ 170 ಹೈಟ್ ಬೇಕಾಗುತ್ತೆ. ಎಷ್ಟಪ್ಪ ಅಂತಂದ್ರೆ 170 ಸೆಂಟಿಮೀಟರ್ ಹೈಟ್ ಬೇಕಾಗುತ್ತೆ. ಅದೇ ಥರನಾಗಿ STದವ್ರು ಯಾರಾದರೂ ಐತೆಪ್ಪ ಅಂತಂದ್ರೆ 162.5 ಸೆಂಟಿಮೀಟರ್ ಹೈಟ್ ಬೇಕಾಗುತ್ತೆ. ಮಹಿಳೆಯರು ನೋಡ್ಕೊಳ್ರಿ, ಅವರು ಕೂಡ ಇದಕ್ಕೆ ಅಪ್ಲಿಕೇಶನ್ ಹಾಕ್ಬೋದು. ಕರ್ನಾಟಕಕ್ಕೆ ಇದು ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಸ್ಟೇಟ್ ವೈಸ್ ವೇಕೆನ್ಸಿ ಇರ್ತಾವೆ. ನಮ್ಮ ಕರ್ನಾಟಕಕ್ಕೆ ಇಷ್ಟ ವೇಕೆನ್ಸಿ, ನಾವು ಕರ್ನಾಟಕದಷ್ಟ ಪಾರ್ಟಿಸಿಪೇಟ್ ಮಾಡ್ಬೋದು. ಅದಕ್ಕೆ ಆಲ್ ಓವರ್ ಇಂಡಿಯಾ ವೇಕೆನ್ಸೀಸ್ಗಳ ಇರಲ್ಲ. ಕರ್ನಾಟಕಕ್ಕೆ ಅಂತ ಹೇಳಿ ಸಪ್ರೇಟ್ ಆಗಿರ್ತಾವೆ. ಅದಕ್ಕೋಸ್ಕರ ಒಳ್ಳೆಯ ಅವಕಾಶ ಐತಿ.
ಹೇಳ್ಬೋದು. ಯಾಕಂದ್ರೆ ಫಿಸಿಕಲ್ ಕ್ವಾಲಿಫೈ ಆಗಿ ಟ್ರೇಡ್ ಟೆಸ್ಟ್ನಲ್ಲಿ ಫೇಲ್ ಆಗಿ ಬಂದೀವಿ ಅಂತ ತಕ್ಷಣ ಅದು ನಿಮ್ಮ ತಪ್ಪು ಕಲ್ಪನೆ. ಅದು ಟ್ರೇಡ್ ಟೆಸ್ಟ್ ಕಂಪಲ್ಸರಿ ಹೇಳಿದಾರೆ ಅವರು. ನಿಮ್ಮದು ಫಿಸಿಕಲ್ ಇಂಪಾರ್ಟೆಂಟ್ ಅಲ್ಲ, ಎಕ್ಸಾಮ್ ಇಂಪಾರ್ಟೆಂಟ್ ಅಲ್ಲ, ಟ್ರೇಡ್ ಟೆಸ್ಟ್. ಯಾಕಂದ್ರೆ ಟ್ರೇಡ್ಸ್ಮನ್ ಅಂದ್ಮ್ಯಾಗ ಟ್ರೇಡ್ ಟೆಸ್ಟ್ ಇಂಪಾರ್ಟೆಂಟ್. ನೀವು ಟ್ರೇಡ್ ಬಗ್ಗೆ ನಾಲೆಜ್ ಇಲ್ಲಪ್ಪ ಅಂತಂದ್ರೆ ವೇಸ್ಟ್, ಅಲ್ಲಿ ಮಟ್ಟ ಹೋಗಿ ಕೂಡ ವೇಸ್ಟ್ ಆಗುತ್ತೆ. ನೀವು ಯಾವ ಟ್ರೇಡನ್ನು ಹಾಕಿರ್ತಾರಲ್ಲ ಆ ಟ್ರೇಡ್ ಬಗ್ಗೆ ಜಾಸ್ತಿ ಪ್ರಾಕ್ಟೀಸನ್ನು ಮಾಡಿರಿ, ಅದ್ರ ಬಗ್ಗೆ ವಿಡಿಯೋಗಳನ್ನು ನೋಡ್ತಾ ಇರಿ, ಅದ್ರ ಬಗ್ಗೆ ನಾಲೆಜನ್ನು ಪಡ್ಕೊಳ್ರಿ. ಗೂಗಲ್ನಲ್ಲಿ ಅದು ಸಾಕಷ್ಟು ಇನ್ಫಾರ್ಮೇಷನ್ಗಳು ನಿಮ್ಗೆ ಸಿಕ್ಕೇ ಸಿಗ್ತಾ ಇರ್ತಾವೆ, ನೋಡ್ತಾ ಇರಿ. ನೆಕ್ಸ್ಟ್ ನೀವು ಫಿಸಿಕಲ್ನಲ್ಲಿ ಅವತ್ತಿಂದ ಅವತ್ತು ಕ್ವಾಲಿಫೈ ಆದ್ರೆ ಅಂದ್ರೆ ಮಹಿಳೆಯರಿಗೆ 157 ಸೆಂಟಿಮೀಟರ್ ಹೈಟ್ ಇರ್ತೈತಿ, ಎಸ್ಟಿದವರಿಗೆ 152 ಸೆಂಟಿಮೀಟರ್ ಹೈಟ್ ಇರ್ತೈತಿ. ಆ ಬಾಯ್ಸ್ಗೆ ಚೆಸ್ಟ್ ಎಷ್ಟಪ್ಪ ಅಂತಂದ್ರೆ 80 ಇಂದ 85, 80 ನಾರ್ಮಲ್ ಇರಬೇಕು. ಎಕ್ಸ್ಪಾಂಡೆಡ್ ಮಾಡಿದ್ರೆ 5 ಎಕ್ಸ್ಪಾಂಡೆಡ್ ಆಗಬೇಕು, 80 ಇಂದ 85 ಚೆಸ್ಟ್ ಇರಬೇಕಾಗುತ್ತೆ. ಫಿಸಿಕಲ್ನಲ್ಲಿ ಕ್ವಾಲಿಫೈ ಆದ್ರಪ್ಪ ಅಂತಂದ್ರೆ ಅವತ್ತಿಂದ ಅವತ್ತೇ ನಿಮ್ಗೆ ಟ್ರೇಡ್ ಟೆಸ್ಟ್ ಇರ್ತೈತಿ. ಫಿಸಿಕಲ್ ಏನು ಕ್ವಾಲಿಫೈ ಆಗ್ತಿರಲ್ಲ ಅವತ್ತು ಫಿಸಿಕಲ್ ಕ್ವಾಲಿಫೈ ಆದ ನಂತರನ ನಿಮ್ಗೆ ಟ್ರೇಡ್ ಟೆಸ್ಟ್. ನೀವು ಯಾವ ಟ್ರೇಡ್ ಹಾಕಿರ್ತಾರಲ್ಲ, ಕ್ಲರ್ಕ್ ಹಾಕಿದರೆ ಕ್ಲರ್ಕ್ ಟೈಪಿಂಗ್ ಟೆಸ್ಟ್ ಇರ್ತೈತಿ. ಲ್ಯಾಬ್ರೋಟರಿ ಅಸಿಸ್ಟೆಂಟ್ ಅಂದರೆ ಲ್ಯಾಬ್ರೋಟರಿ ಅಸಿಸ್ಟೆಂಟ್ ಸೈನ್ಸ್ ಮೇಲೆ ಹಾಕಿದವರಿಗೆ ನಿಮ್ಗೆ ನಾಲೆಜ್ ಅದ್ರ ಬಗ್ಗೆ ಕ್ವಶನ್ಸ್ಗಳನ್ನು ಕೇಳ್ತಾರೆ. ಅವು ಏನು ನೀವು ಯಾವ ಜಾಬಿಗೆ ಹಾಕಿರ್ತಾರಲ್ಲ ಅದರದ್ದೇ ಆದಂಥ ಪಾರ್ಟ್ಸ್ಗಳನ್ನ ಇಟ್ಟಿರ್ತಾರೆ. ಪಾರ್ಟ್ಸ್ಗಳ ನೇಮ್ ಹೇಳಕ್ಕೆ ಬರ್ತಿರ್ಬೇಕು ನಿಮ್ಗೆ, ಇದು ಎದಕ್ಕೆ ಯೂಸ್ ಆಗುತ್ತೆ ಅಂತ ಕೇಳ್ತಾರೆ, ಅದ್ರ ನೇಮ್ ಹೇಳ್ಬೇಕಾಗುತ್ತೆ. ಇದ್ರದ್ದೊಂದು ಸೆಂಟೆನ್ಸ್ ಹೇಳು ಅಂದರೆ ನೀವು ಜಾಸ್ತಿ ಪಾಸಿಟಿವ್ ಥಿಂಕಿಂಗನ್ನು ಹೇಳ್ಬೇಕಾಗುತ್ತೆ ಅಲ್ಲಿ. ಆ ಥರ ಎಲ್ಲ ನಿಮ್ಗೆ ಕ್ವಶನ್ಸನ್ನು ಕೇಳ್ತಿರ್ತಾರೆ. ಹೆದರ್ಕೊಳ್ಳೋ ಅವಶ್ಯಕತೆ ಏನಿಲ್ಲ, ನೀವು ಆರಾಮ್ಸಾಗಿ ಹೇಳಿದ್ರೆ ಅದರಲ್ಲಿ ಕ್ವಾಲಿಫೈ ಆಗ್ತಾ ಆಗ್ತೀರಿ. ಟ್ರೇಡ್ ಟೆಸ್ಟ್ ಏನಾದರೂ ನೀವು ಪಾಸ್ ಆದರೆ, ಟ್ರೇಡ್ ಟೆಸ್ಟ್ನಲ್ಲಿ ಪಾಸ್ ಆದ್ರಪ್ಪ ಅಂತಂದ್ರೆ ಅವತ್ತಿಂದ ಅವತ್ತೇ ಅಥವಾ ಮರುದಿನ ನಿಮ್ಗೆ ಡಾಕ್ಯುಮೆಂಟ್ ವೆರಿಫಿಕೇಷನನ್ನು ಮಾಡ್ತಾರೆ. DV ಅಂತ ಹೇಳಿ ಡಾಕ್ಯುಮೆಂಟ್ ವೆರಿಫಿಕೇಷನಲ್ಲಿ ನೀವು ಕ್ಲಿಯರ್ ಆದ್ರಪ್ಪ ಅಂತಂದ್ರೆ ನೆಕ್ಸ್ಟ್ ನಿಮ್ಗೆ ಅಲ್ಲೇ ಇರ್ಬೋದು ಅಥವಾ ನೀವು ಊರಿಗೆ ಬರ್ಬೋದು. ಯಾಕಂದ್ರೆ ಟೈಮಿಂಗ್ ಭಾಳ ಕೊಡಲ್ಲ, ಭಾಳ ಆದ್ರೆ 15 ದಿನ ಮಾತ್ರ ನಿಮ್ಗೆ ಎಕ್ಸಾಮಿಗೆ ಟೈಮಿಂಗನ್ನು ಕೊಡ್ತಾರೆ. ಟ್ರೇಡ್ ಟೆಸ್ಟ್ನಲ್ಲಿ ಪಾಸ್ ಆದ್ರಪ್ಪ ಅಂತಾರೆ 15 ದಿನ ಮಾತ್ರ ನಿಮ್ಗೆ ಎಕ್ಸಾಮಿಗೆ ಟೈಮಿಂಗನ್ನು ಕೊಡ್ತಾರೆ. 15 ದಿನದ ಒಳಗಡೆ ನಿಮ್ಗೆ ಆಫ್ಲೈನ್ ಮುಖಾಂತರ ಎಕ್ಸಾಮ್ ಇರ್ತೈತಿ. ಅಲ್ಲೇ ನಿಮ್ಗೆ ಏನಿರ್ತಪ್ಪ ಅಂತಾರೆ ಆಫ್ಲೈನ್ ಮುಖಾಂತರ ಎಕ್ಸಾಮ್ ಇರ್ತೈತಿ. ಎಕ್ಸಾಮ್ನಲ್ಲಿ ಕೂಡ ನಿಮ್ಗೆ ಹಾಗೆ 2-3 ದಿನದಾಗ ರಿಸಲ್ಟ್ ಹೇಳೇ ಬಿಡ್ತಾರೆ. ನೀವೇನು ಎಕ್ಸಾಮನ್ನು ಬರೆದು ಬಂದಿರ್ತಾರಲ್ಲ 2-3 ದಿನದಾಗ ರಿಸಲ್ಟನ್ನು ಹೇಳೇ ಬಿಡ್ತಾರೆ. ರಿಸಲ್ಟ್ ಕ್ವಾಲಿಫೈ ಆದ್ರಪ್ಪ ಅಂತಂದ್ರೆ ಒಂದು 5-6 ದಿನದಾಗ ನಿಮ್ಗೆ ಮೆಡಿಕಲ್ ಇರ್ತೈತಿ. 5-6 ದಿನದಾಗ ಏನಿರ್ತಪ್ಪ ಅಂದ್ರೆ ಅಲ್ಲೇ ನಿಮ್ಮ ಮೆಡಿಕಲ್ ಟೆಸ್ಟ್ ಇರ್ತೈತಿ. ಮೆಡಿಕಲ್ ಟೆಸ್ಟ್ನಲ್ಲಿ ನೀವೇನಾದರೂ ಕ್ವಾಲಿಫೈ ಆದರೆ ಏನಪ್ಪ ಅಂತಂದ್ರೆ ಮೆಡಿಕಲ್ ಟೆಸ್ಟ್ನಲ್ಲಿ ನೀವೇನಾದರೂ ಕ್ವಾಲಿಫೈ ಆದ್ರಪ್ಪ ಅಂತಂದ್ರೆ ಫೈನಲಿ ನಿಮ್ಮ ಡ್ರೀಮ್ ಜಾಬ್ Assam Rifles ನಿಮ್ಮ ಡ್ರೀಮ್ ಜಾಬ್ ಸಕ್ಸಸ್ ಆದ ಹಾಗೆ. ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಟ್ರೈ ಮಾಡಿರಿ. ಯಾರೋ ಬೇರೆ ನಿಮ್ಗೆ ಹೇಳಿದ್ರಪ್ಪ ಅಂದ್ರೆ ತಲೆ ಕೆಡಿಸ್ಕೋಬೇಡ್ರಿ. ನೀವು ಯಾಕಂದ್ರೆ ಪ್ರಯತ್ನ ಮಾಡಿದವರಿಗೆ ಪ್ರತಿಫಲ ಸಿಕ್ಕೇ ಸಿಗ್ತೈತಿ. ಟ್ರೈ ಮಾಡ್ತಾರೆ. ಇದಕ್ಕೆ ಏನಾದರೂ ನಿಮ್ಗೆ ಇನ್ನೂ ಡೌಟ್ಸ್ಗಳಿದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ನಿಮ್ಗೆ ಏನೋ ಡೌಟ್ಗಳಿದ್ರೆ ಕಮೆಂಟ್ ಸೆಕ್ಷನ್ದಲ್ಲಿ ಕಮೆಂಟನ್ನು ಹಾಕ್ರಿ. ಅದರದ್ದೇ ಆದಂಥ ನಾನು ಸಪ್ರೇಟಾಗಿ ಒಂದು ವಿಡಿಯೋನ ಮಾಡಾಕ್ತೀನಿ. ಟ್ರೇಡ್ ಟೆಸ್ಟ್ ಬಗ್ಗೆ ಏನಾದರೂ ಕ್ವಶನ್ಸ್ಗಳಿದ್ರೆ ಕಮೆಂಟನ್ನು ಹಾಕ್ರಿ, ಅದ್ರದ್ದು ನಾನು ವಿಡಿಯೋನ ಮಾಡಿ ಹಾಕ್ತೀನಿ. ಈ ಮಾಹಿತಿಯನ್ನು ನಿಮ್ಗೆ ಈ ತಿಂಗಳದಾಂಕಿ ಕಂಪಲ್ಸರಿ ಕರೆದೇ ಕರಿಬೇಕಾಗುತ್ತೆ. ಯಾಕಂದ್ರೆ ವರ್ಷಕ್ಕೆ ಈ ಸರಿ ಯಾಕೋ ಕರೆದಿಲ್ಲ, ಇಷ್ಟು ತನಕ ಕೂಡ ನೋಟಿಫಿಕೇಶನ್ ಆಗಬೇಕಾಗಿತ್ತು. ಅದಕ್ಕೋಸ್ಕರ ನಿಮ್ಗೆ ಮುನ್ನೆಚ್ಚರಿಕೆಯನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸಿದ್ದೀನಿ. ಯಾವ ಉದ್ದೇಶವೂ ಇಲ್ಲ. ಯಾಕಂದ್ರೆ ಟ್ರೈ ಮಾಡುವಂಥ ಸಾಕಷ್ಟು ಜನಗಳಿರ್ತಾವೆ. ನೀವೇನೋ ಟ್ರೈ ಮಾಡಿದ್ರಿ, ಆಗಿರ್ಲಿಲ್ಲಪ್ಪ ಅಂತಂದ್ರೆ ತಲೆ ಕೆಡಿಸ್ಕೊಬೇಡ್ರಿ. ನೀವು ಕೂಡ ಬೇರೆದನ್ನ ಟ್ರೈ ಮಾಡಿರಿ, ಆದರೂ ಬಿಡಕ್ಕೆ ಹೋಗ್ಬೇಡ್ರಿ. ಹೋದ ಸರಿ ಆಗಿಲ್ಲಪ್ಪ ಅಂತಂದ್ರೆ ಈ ಸರಿ ಆದರೂ ಆಗೋ ಚಾನ್ಸಸ್ ಭಾಳಷ್ಟು ಇರ್ತೈತಿ. ಪ್ರಯತ್ನಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ. ಇಷ್ಟೆಲ್ಲ ಮಾಹಿತಿನ ನಿಮ್ಗೆ ತಿಳಿಸಿದ್ದೀನಿ. ಸ್ಟೇಟ್ ಗೌರ್ಮೆಂಟ್ ಅಲ್ಲಿ, ಸೆಂಟ್ರಲ್ ಗೌರ್ಮೆಂಟಲ್ಲಿ ಯಾವುದೇ ಒಂದು ನೀವು ಜಾಬ್ ಟ್ರೈ ಮಾಡ್ತಾ ಇದ್ರಪ್ಪ ಅಂದ್ರೆ 100% ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಪಕ್ಕ ನಿಮ್ಗೆ ಸಡನ್ನಾಗಿ ಮಾಹಿತಿನ ತಿಳ್ಕೊಬೇಕು ಅನ್ಕೊಂಡಿದ್ರೆ ನಮ್ಮ ಯೂಟ್ಯೂಬ್ ಚಾನಲನ್ನು ಈಗಾಗಲೇ ಹೋಗ್ರಿ, ಲೈಕ್ ಮಾಡಿರಿ, ಕೆಳಗಿರತಕ್ಕಂಥ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ. ನಿಮ್ಗೆ ರೆಡ್ ಬಟನ್ ಕಾಣ್ತಾ ಇದೆ ಸಬ್ಸ್ಕ್ರೈಬ್ ಅಂತ ಹೇಳಿ, ಅದನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಕೊಟ್ಕೊಂಡ್ರೆ ನಾವು ಕೊಡುವಂಥ ಪ್ರತಿಯೊಂದು ಇನ್ಫಾರ್ಮೇಷನ್ಗಳು ನಿಮ್ಗೆ ನೋಟಿಫಿಕೇಶನ್ ಮುಖಾಂತರ ಬರ್ತಾ ಇರ್ತಾವೆ. ಡೈಲಿ ಎಲ್ಲೋ ಟೈಮನ್ನು ವೇಸ್ಟ್ ಮಾಡ್ತಾ ಇರ್ತೀರಿ. ಯೂಟ್ಯೂಬ್ನಲ್ಲಿ ಬಂದರೆ ನಿಮಗೆ 100ಕ್ಕೆ 50% ಜಾಬಿಗೆ ಯಾವ ಥರ ಹೋಗಬೇಕು ಅನ್ನೋದನ್ನ 100 ನಿಮ್ಗೆ ಕನ್ಫರ್ಮೇಷನ್ ಆಗುತ್ತೆ. ಆಮೇಲೆ ಸ್ಟಡಿ ಮಾಡೋದು, ಅದ್ರ ಬಗ್ಗೆ ನೀವು ಜಾಬ್ ಟ್ರೈ ಮಾಡ್ತಿದ್ದೀರಪ್ಪ ಅಂತಂದ್ರೆ ಅದ್ರ ಬಗ್ಗೆ ಫಸ್ಟ್ ಆಫ್ ಆಲ್ ನಿಮ್ಗೆ ನಾಲೆಜ್ ಇರಬೇಕು. ನಾಲೆಜ್ ಇದ್ದರೆ ನೀವು ಜಾಬ್ ಹೋಗೋಕೆ ಅವಕಾಶ ಸಿಗ್ತಾ ಇರ್ತೈತಿ. ಆ ನಾಲೆಜನ್ನು ನಾ ಕೊಡ್ತಾ ಇರ್ತೀನಿ. ಎನಿ ಟೈಮ್ ನಾನು ನಿಮ್ಗೆ ಸಪೋರ್ಟನ್ನು ಮಾಡ್ತಾ ಇರ್ತೀನಿ. ಸೊ ನಾ ಇಷ್ಟು ದಿನ ಆಯ್ತು ನಿಮಗೆಲ್ಲ ಯೂಟ್ಯೂಬ್ ಬಗ್ಗೆ ಇನ್ಫಾರ್ಮೇಷನ್ ಕೊಡ್ತಾ ಇದ್ದೀನಿ. ಎಷ್ಟು ಜನಕ್ಕೆಲ್ಲ ಯೂಸ್ಫುಲ್ ಆಗಿದೆ ಅಂತ ಹೇಳಿ ಕಮೆಂಟನ್ನು ಹಾಕ್ರಿ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಬರೋಣ ಸ್ನೇಹಿತರ. ಜೈ ಹಿಂದ್, ಜೈ ಕರ್ನಾಟಕ.